ನಮ್ಮ rimsha ಕಂಪ್ನಿಯಲ್ಲಿ ನಿಮಗೆ ವೈಟ್ ಕಲರ್ ಶೂಸ್ನ ಇದು ಮಾಡಿಕೊಡುತ್ತೆ. ಸೊ ಇದು ವಾಶ್ ಮತ್ತೆ ಸ್ಪಿನ್ ಎರಡು ಆಪ್ಷನ್ ಇರುತ್ತೆ. ಈ ತರ ಬೀಪ್ ಸೌಂಡ್ ಆಗಿ ಮಿಷಿನ್ ಆಫ್ ಆಗುತ್ತೆ. ನಿಮಗೆ 7.5 ಕೆಜಿನೂ ಇದೆ, 10.5 ಕೆಜಿ ವಿತ್ ಬಜರು ಇದೆ, ಸೆಮಿ ಆಟೋಮೆಟಿಕ್ ವಿತ್ ಡ್ರೈಯರ್ 7.5 ಕೆಜಿನೂ ಕೂಡ ಇದೆ. 10 ರೂಪಾಯಿದಾದ್ರೂ ಯೂಸ್ ಮಾಡಿ, 100 ರೂಪಾಯಿದಾದ್ರೂ ಯೂಸ್ ಮಾಡಿ, ಇಲ್ಲ ಲಿಕ್ವಿಡ್ ಬೇಕಂದ್ರೂ ಯೂಸ್ ಮಾಡ್ಕೊಬೋದು ನಮ್ಮ rimsha ಕಂಪ್ನಿಯ ವಾಷಿಂಗ್ ಮಿಷಿನಲ್ಲಿ. ಸೊ ಈಗ ಪೌಡರ್ನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಏನು ಮನೆ ಕರೆಂಟಿಗೆ ಯೂಸ್ ಮಾಡ್ತೀರಾ ಅದೇ ಕರೆಂಟಲ್ಲಿ ನೀವು ಇದು ವಾಷಿಂಗ್ ಮಿಷಿನ ಯೂಸ್ ಮಾಡ್ಕೊಬೋದು. ಸೊ ಮೋಟರ್ ಕೆಪಾಸಿಟಿ ಮತ್ತು RPM ಜಾಸ್ತಿ ಇರೋದಕ್ಕೋಸ್ಕರ ನಿಮಗೆ ಬರೋ ನೀರಲ್ಲೇ ಎಷ್ಟು ಸ್ಪೀಡ್ ಇದೆ ಅಂತ. ಇದರಲ್ಲೂ ಕೂಡ ನೀವು ಯಾವ ಸೋಪಿನ ಪುಡಿ ಬೇಕಾದ್ರೂ ನಾವು ಹಾಕೊಬೋದು, ಲಿಕ್ವಿಡ್ ಬೇಕಂದ್ರೆ ಲಿಕ್ವಿಡ್ ಕೂಡ ಹಾಕೊಬೋದು ನೀವು. ಯಾವ ಥರ ಕ್ಲೀನ್ ಆಗಿದೆ ನೋಡಿ ವೀಕ್ಷಕರೇ, ಇದು ನೋಡಿ 100% ಆಗಿ ನಿಮಗೆ ಕ್ಲೀನ್ ಆಗಿದೆ. ಮತ್ತೆ ನೀವು ಕೈಯಲ್ಲಿ ಉಜ್ಜೋದು ಅವಶ್ಯಕತೆ ಏನೂ ಇರಲ್ಲ. ಟಿಶ್ಯೂ ಕೂಡ ಇಕ್ಕಿ ತೋರಿಸ್ತೀನಿ, ಒಂಚೂರು ಕೂಡ ನಿಮಗೆ ಡ್ರೈ ಆಗಲ್ಲ. ಮಿಷಿನ್ ರನ್ ಆಗಬೇಕಾದ್ರೆ ನೀವು ಶರ್ಟ್ಸ್ ಇರಲಿ, ಜೀನ್ಸ್ ಪ್ಯಾಂಟ್ ಇರಲಿ, ಬೆಡ್ ಕವರ್ಸ್ ಇರಲಿ, ಏನೇ ಇರಲಿ ಇದರಲ್ಲಿ ಹಾಕೊಬೋದು. ಮತ್ತೆ ಮಿಷಿನಲ್ಲಿ ಹಾಕಿದ್ಮೇಲೆ ನೀರನ್ನ ಟಚ್ ಮಾಡಿದ್ರೆ ನಿಮಗೆ ಶಾಕ್ ಹೊಡೆಯೋದು ಏನೂ ಇರಲ್ಲ ಸರ್. ಸರ್ವಿಸು ಕೂಡ ಸಿಗುತ್ತೆ, ಸ್ಟೋರಲ್ಲೇ ನಿಮಗೆ ಎಲ್ಲ ಸ್ಪೇಸ್ ಮತ್ತೆ ಪಾರ್ಟ್ಸು ಕೂಡ ನಿಮಗೆ ಇಲ್ಲೇ ಸಿಗುತ್ತೆ. ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ ಅವ್ರಿಗೂ ಕೂಡ ನಿಮಗೆ ಆಪರ್ಚುನಿಟಿ ಇದೆ. ನಿಮಗೆ ಹೋಲ್ಸೇಲಲ್ಲಿ ಬೇಕಾ ಅವ್ರಿಗೂ ಕೂಡ ನಮ್ಮ rimsha ಕಂಪ್ನಿಯಲ್ಲಿ ಸಿಗುತ್ತೆ, ರಿಟೇಲಲ್ಲಿ ಬೇಕಾ ಅವ್ರಿಗೂ ಕೂಡ ನಮ್ಮ rimsha ಕಂಪ್ನಿಯಲ್ಲಿ ಸಿಗುತ್ತೆ. ಸೊ ಇದೆಲ್ಲ ಮಾಡಲ್ಸ್ ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದಕ್ಕೋಸ್ಕರ, ಓನ್ ಬ್ರ್ಯಾಂಡ್ ಇರೋದಕ್ಕೋಸ್ಕರ ನಮ್ಮ ಕಂಪ್ನಿಯಲ್ಲಿ ಎಲ್ಲ ಮಾಡಲ್ಸ್ ಮೇಲೂ ನಿಮಗೆ 10 ವರ್ಷ ವಾರಂಟಿ ಕೂಡ ಸಿಗ್ತಾ ಇದೆ. 3,500ಕ್ಕೆ ನಿಮಗೆ 6 kg washing machine ಸಿಗ್ತಾ ಇದೆ. 3,800 ರೂಪಾಯಿಗೆ 5,000ಕ್ಕೆ 8 kg 10 kg 2 8,000ಕ್ಕೆ 9,000ಕ್ಕೆ. ನಮಸ್ತೆ ಸರ್, ನನ್ನ ಹೆಸರು ಸಭಾ, ನಾನು ಇವತ್ತು rimsha ಕಂಪ್ನಿಯಲ್ಲಿ ಇದ್ದೀನಿ. ಸೊ ನಮ್ಮ rimsha company ಬಂದ್ಬಿಟ್ಟು ನಿಮಗೆ 12ರಿಂದ 13 ವರ್ಷದಿಂದ ನಡೀತಾ ಬಂದಿರೋ ಕಂಪ್ನಿ ಸರ್. ಸೊ ಈ ಕಂಪ್ನಿಯಲ್ಲಿ ನೀವು ವಿಸಿಟ್ ಮಾಡಿ ಎಲ್ಲ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಬೇಕಂದ್ರೆ ಅಡ್ರೆಸ್ ಬಂದ್ಬಿಟ್ಟು ನಿಮಗೆ SP office opposite, industrial area, second cross, dead ಎಂಡಲ್ಲೇ ನಮ್ಮ rimsha company ನಿಮಗೆ ಸಿಗುತ್ತೆ ಸರ್. ಸೊ ಇಲ್ಲಿ ಬಂದು ನೀವು ಲೈವ್ ಡೆಮೋನ ನೋಡಿ ಪರ್ಚೇಸ್ ಮಾಡ್ಬೋದು. ನಮ್ಮ rimsha ಕಂಪ್ನಿಯಲ್ಲಿ ನಿಮಗೆ ವೆಟ್ ಗ್ರೈಂಡರ್ಸ್ ಇರಲಿ, ಗೀಸರ್ಸ್ ಇರಲಿ, ಪ್ರೆಷರ್ ವಾಷರ್ಸ್ ಇರಲಿ, ಎಲ್ಲ ಹೋಮ್ ಅಪ್ಲಯನ್ಸ್ ಪ್ರಾಡಕ್ಟ್ಸ್ನ ನಿಮಗೆ ನಮ್ಮ rimsha ಕಂಪ್ನಿಯಲ್ಲಿ ಸಿಗುತ್ತೆ. ಸೊ ಇವತ್ತಿನ ವಿಶೇಷದ ಪ್ರಾಡಕ್ಟ್ ಏನಂದರೆ ವಾಷಿಂಗ್ ಮಿಷಿನ್. ಈ ವಾಷಿಂಗ್ ಮಿಷಿನ್ ನಿಮಗೆ ಏನೇನು ಪ್ರೈಸಲ್ಲಿ ಇದೆ, ಯಾವ್ಯಾವ ಕೆಜಿಸಲ್ಲಿ ಇದೆ, ಯಾವ್ಯಾವ ಥರ ಮಾಡೆಲ್ಸ್ ಇದೆ, ಯಾವ ಥರ ಯೂಸ್ ಮಾಡಬೇಕು, ಏನು ಪ್ರೈಸ್ ಇದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಪೂರ್ತಿ ನೋಡಿ. ವಿತ್ ಡೆಮೋನ್ಸ್ಟ್ರೇಷನ್ ನಿಮಗೆ ಎಲ್ಲ ನಿಮಗೆ ಡೀಟೇಲ್ಸ್ನ ನಾವು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸೊ ಬನ್ನಿ ವೀಕ್ಷಕರೇ, ಈಗ ನೋಡೋಣ ಯಾವ್ಯಾವ ಥರ ಮಾಡೆಲ್ಸ್ ಇದೆ ಅಂತ. ಸೊ ನೋಡಿ ಸರ್, ಡೆಮೋನ್ಸ್ಟ್ರೇಷನಿಗೆ ಎಲ್ಲ ರೆಡಿ ಇದೆ. ನಿಮಗೆ 7.5 ಕೆಜಿನೂ ಇದೆ, 10.5 kg with ಬಜರು ಇದೆ, ಸೆಮಿ ಆಟೋಮೆಟಿಕ್ ವಿತ್ ಡ್ರೈಯರ್ 7.5 ಕೆಜಿನೂ ಕೂಡ ಇದೆ. ಸೊ ಇದರಲ್ಲಿ ನಿಮಗೆ ಯಾವ ಥರ ಯೂಸ್ ಆಗುತ್ತೆ, ಎಷ್ಟು ಪೇಸ್ನ ಹಾಕೊಬೋದು ಅಂತ ಎಲ್ಲ ನಿಮಗೆ ಡೆಮೋನ್ಸ್ಟ್ರೇಷನಲ್ಲಿ ತಿಳಿಸ್ಕೊಡ್ತೀನಿ. ಸೊ ಬೇರೆ ಬ್ರ್ಯಾಂಡ್ ಎ ಇರಲಿ, ಬ್ರ್ಯಾಂಡ್ ಬಿ ಇರಲಿ, ಬ್ರ್ಯಾಂಡ್ ಸಿ ಇರಲಿ, ಅದು ಬಿಟ್ಟು ನಮ್ಮ rimsha ಕಂಪ್ನಿಯ ವಾಷಿಂಗ್ ಮಿಷಿನ ಏಂತಕ್ಕೆ ಪರ್ಚೇಸ್ ಮಾಡಬೇಕು ಅಂತ ನಮ್ಮ ವೀಕ್ಷಕರಿಗೆ ಒಂದು ಡೌಟ್ನ ಇರುತ್ತೆ. ಸೊ ಬೇರೆ ಬ್ರ್ಯಾಂಡ್ ವಾಷಿಂಗ್ ಮಿಷಿನಿಂದ ನಮ್ಮ rimsha ಕಂಪ್ನಿಯ ಬ್ರ್ಯಾಂಡ್ ವಾಷಿಂಗ್ ಮಿಷಿನ್ನ ಪರ್ಚೇಸ್ ಮಾಡಬೇಕಾಗಿರೋದು ಮೇನ್ ವಿಶೇಷ ಏನಂದರೆ, ನಮ್ಮ rimsha ಕಂಪ್ನಿಯ ವಾಷಿಂಗ್ ಮಿಷಿನ್ ಮೇಲೆ ನಿಮಗೆ ಉಳಿತಾಯನೇ ಉಳಿತಾಯ ಇರುತ್ತೆ. ನೋಡೋಕೋದ್ರೆ ನಿಮಗೆ ಜಾಗ ಕೂಡ ಉಳಿತಾಯ ಇರುತ್ತೆ, ಅದೇ ಥರ ನಿಮಗೆ ನೀರು ಉಳಿತಾಯ ಇರುತ್ತೆ, ಸೋಪಿನ ಪುಡಿ ಉಳಿತಾಯ ಇರುತ್ತೆ, ಕರೆಂಟು ಕೂಡ ನಿಮಗೆ ಉಳಿತಾಯ ಇರುತ್ತೆ. ಯಾಕಂದರೆ ಈ ವಾಷಿಂಗ್ ಮಿಷಿನ್ ನಿಮಗೆ ನಾರ್ಮಲ್ ಆಗಿ ಒಂದು 150ರಿಂದ 160 ವ್ಯಾಟ್ಸಲ್ಲಿ ಬರುತ್ತೆ. UPS ಅಲ್ಲೂ ಕೂಡ ನೀವು ಇದನ್ನ ಎಮರ್ಜೆನ್ಸಿಗೆ ಯೂಸ್ ಮಾಡ್ಕೊಬೋದು. ಸೊ ಜಾಗ ಕೂಡ ನೋಡ್ಬೋದು ಸರ್, ಜಸ್ಟ್ ಒಂದು ಸಿಲಿಂಡರ್ ಜಾಗದಲ್ಲಿ ನಮ್ಮ rimsha washing machine ನೀವು ಇಟ್ಕೊಬೋದು. ಸೊ ಇದು ಬಂದ್ಬಿಟ್ಟು ನಿಮಗೆ ಕಾಲರ್ಸ್ ಇರಲಿ, ಸ್ಲೀವ್ಸ್ ಇರಲಿ, ಏನು ಉಜ್ಜಿ ಹಾಕೋದೇನು ಅವಶ್ಯಕತೆನೇ ಇರಲ್ಲ ಸರ್. ಸೊ ನೀವು ಡೈರೆಕ್ಟಾಗಿ ಡ್ರೈ ಬಟ್ಟೆನ ಇದರಲ್ಲಿ ಹಾಕ್ಕೊಬೋದು. ಸೊ ಅದೇ ವಿಶೇಷ ನಿಮಗೆ ಬೇರೆ ಬ್ರ್ಯಾಂಡು ಮತ್ತು ನಮ್ಮ ಬ್ರ್ಯಾಂಡ್ ವಾಷಿಂಗ್ ಮಿಷಿನ್ನ ವ್ಯತ್ಯಾಸ ಇರುತ್ತೆ. ಸೊ ನೋಡ್ಬೋದು, ಇದು 7.5 kg ಬರುತ್ತೆ. ಇದರಲ್ಲಿ ನಿಮಗೆ ಲಿಡ್ ಬರುತ್ತೆ ಸರ್. ಬೇಕಂದರೆ ನೀವು ಕ್ಲೋಸ್ ಮಾಡ್ಬೋದು, ಇಲ್ಲ ಅಂದರೆ ನೀವು ಅದೇ ಥರ ವಾಶ್ ಮಾಡ್ಕೊಬೋದು. ಸೊ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ 6 ಗೆರೆ ಇಂಪೀರಿಯರ್ ಬರುತ್ತೆ. ನಿಮಗೆ ಟೈಮರ್ ಇರುತ್ತೆ ಸರ್, 15 minutes timing ಇರುತ್ತೆ. ಸೊ ನೀವು ಬಟ್ಟೆನ ಎಷ್ಟು ಗಲೀಜಿರುತ್ತೆ ಅದ್ರ ಮೇಲೆ ನೀವು ಟೈಮರ್ನ ಇಟ್ಕೊಬೋದು. ಸೊ ಇದರಲ್ಲಿ ವಿಡಿಯೋ ಲೆಂತಿ ಆಗುತ್ತೆ ಅಂತ ಆಲ್ರೆಡಿ ನೀರನ್ನ ಆ್ಯಡ್ ಮಾಡಿದ್ದೀವಿ. ಸೊ ನಿಮ್ಮ ಹತ್ರ ಟ್ಯಾಪ್ ಇದೆ ಅಂತ ಹೇಳಿದ್ರೆ ನೀವು ಇನ್ಲೆಟ್ ಪೈಪ್ನ ಕನೆಕ್ಟ್ ಮಾಡಿ ನೀರನ್ನ ತುಂಬ್ಕೊಬೋದು. ಇಲ್ಲ ನಿಮ್ಮ ಹತ್ರ ಮನೆಯಲ್ಲಿ ನಲ್ಲಿ ಇಲ್ಲ ಅಂತ ಹೇಳಿದ್ರೆ ಇದರಲ್ಲಿ ನೀವು ಬಕೆಟ್ ಇಲ್ಲ ಅಂದರೆ ಬಿಂಗಿಯಿಂದ ಎತ್ತು ಕೂಡ ನೀವು ನೀರನ್ನ ಆ್ಯಡ್ ಮಾಡ್ಕೊಬೋದು. ಸೊ ಇದರಲ್ಲಿ ಆಲ್ರೆಡಿ ನಾನು ನೀರನ್ನ ಹಾಕಿದ್ದೀನಿ. ಸೊ ನೀರು ಹಾಕಿದ್ಮೇಲೆ ನೀವು ಯಾವ್ದು ಬೇಕಾದ್ರೂ ಪೌಡರ್ನ ಯೂಸ್ ಮಾಡ್ಬೋದು. 10 ರೂಪಾಯ್ದಾದ್ರೂ ಯೂಸ್ ಮಾಡಿ, 100 ರೂಪಾಯ್ದಾದ್ರೂ ಯೂಸ್ ಮಾಡಿ, ಇಲ್ಲ ಲಿಕ್ವಿಡ್ ಬೇಕಂದ್ರೂ ಯೂಸ್ ಮಾಡ್ಕೊಬೋದು ನಮ್ಮ rimsha ಕಂಪ್ನಿಯ ವಾಷಿಂಗ್ ಮಿಷಿನಲ್ಲಿ. ಸೊ ಈಗ ಪೌಡರ್ನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಪೌಡರ್ನ ಹಾಕಿದ್ಮೇಲೆ ನಿಮಗೆ ಟೈಮರ್ ಬಂದ್ಬಿಟ್ಟು ನಿಮಗೆ 5 ನಿಮಿಷ, 10 ನಿಮಿಷ, 15 ನಿಮಿಷ ಇರುತ್ತೆ. ಸೊ ಇದು ವಾಷಿಂಗ್ ಮಿಷಿನ್ ಪ್ಲಗ್ಗು ಕೂಡ ನಿಮಗೆ ನಾರ್ಮಲ್ 5 ಆಮ್ಸಲ್ಲಿ ಇರುತ್ತೆ ಸರ್. ನೀವು ಏನು ಮನೆ ಕರೆಂಟಿಗೆ ಯೂಸ್ ಮಾಡ್ತೀರಾ ಅದೇ ಕರೆಂಟಲ್ಲಿ ನೀವು ಇದು ವಾಷಿಂಗ್ ಮಿಷಿನ ಯೂಸ್ ಮಾಡ್ಕೊಬೋದು. ಸೊ ಇದು ಪ್ಲಗ್ ಮಾಡ್ಕೊತೀನಿ. ಸೊ ಪ್ಲಗ್ ಮಾಡಿದ್ಮೇಲೆ ಇಲ್ಲಿ ನಿಮಗೆ 15 minutes time ಇರುತ್ತೆ. ಸೊ ನೀವು ಬಟ್ಟೆ ಇರಲಿ, ಶೂಸ್ ಇರಲಿ, ಎಷ್ಟು ಗಲೀಜಿರುತ್ತೆ ಅದ್ರ ಮೇಲೆ ನೀವು ಟೈಮಿಂಗ್ನ ಇಟ್ಕೊಬೋದು. ಸೊ ಇದು ಜಸ್ಟ್ 5 ಮಿನಿಟ್ಸ್ನ ಇಕ್ತಾ ಇದ್ದೀನಿ. ಸೊ ನೋಡ್ಬೋದು ಮೋಟರ್ ಕೆಪಾಸಿಟಿ ಮತ್ತು RPM ಜಾಸ್ತಿ ಇರೋದಕ್ಕೋಸ್ಕರ ನಿಮಗೆ ಬರೋ ನೀರಲ್ಲೇ ಎಷ್ಟು ಸ್ಪೀಡ್ ಇದೆ ಅಂತ. ಸೊ ಇದನ್ನ ರನ್ ಆಗಬೇಕಾದ್ರೆ ನೀವು ಶೂಸ್ ಏನಿದೆ ಅದನ್ನ ನೀವು ಹಾಕ್ಬೋದು. ಸೊ ನೋಡಿ ವೀಕ್ಷಕರೇ, ಮಕ್ಳಿರ್ತಾರೆ, ಸ್ಕೂಲಲ್ಲಿ ಸ್ಪೋರ್ಟ್ಸ್ ಆಡಕ್ಕೆ ಹೋಗ್ತಾರೆ, ಇಲ್ಲ ಮಳೆ ಬಂದಾಗ ಕೆಸರಿರುತ್ತೆ, ಸ್ಕೂಲಿಂದ ಬಂದಮೇಲೆ ಶೂಸು ಈ ಥರ ಇರುತ್ತೆ. ಆದರೆ ನಮ್ಮ rimsha ಕಂಪ್ನಿಯಲ್ಲಿ ನಿಮಗೆ ವೈಟ್ ಕಲರ್ ಶೂಸ್ನ ಇದು ಮಾಡಿಕೊಡುತ್ತೆ. ಸೊ ನೋಡಿ ಹಾಕ್ತಾ ಇದ್ದೀನಿ. ಸೊ ಅದೇ ಥರ ನೀವು ದೊಡ್ಡವ್ರದ್ದು ಸ್ಪೋರ್ಟ್ಸ್ ಶೂಸ್ ಇದೆ, ಬಟ್ಟೆ ಶೂಸ್ ಇದೆ ಅಂದ್ರೂ ಅದು ಕೂಡ ನೀವು ಇದರಲ್ಲಿ ವಾಶ್ ಮಾಡ್ಕೊಬೋದು. ಸೊ ಆರಾಮಾಗಿ ಇದರಲ್ಲಿ ನೀವು 3ರಿಂದ 4 ಜೊತೆ ಶೂಸ್ನ ಹಾಕೊಂಡು ವಾಶ್ ಮಾಡ್ಬೋದು. ಅದೇ ಥರ ನಿಮಗೆ ಕಿಚನ್ ಕ್ಲಾತ್ಸ್ ಬಟ್ಟೆ ಇದೆ, ಇಲ್ಲ ಮ್ಯಾಟ್ಸ್ ಇದೆ ಅಂದರೆ ಅದು ಕೂಡ ಹಾಕೊಬೋದು. ಈ ವಾಷಿಂಗ್ ಮಿಷಿನ್ 7.5 kg washing machine ಏನಿದೆ ಇದು ಬಂದ್ಬಿಟ್ಟು ನಿಮಗೆ ಬ್ಯಾಚುಲರ್ಸ್ ಇರಲಿ, ಇಲ್ಲ PGಸಲ್ಲಿ ಒಬ್ಬರಿದ್ದೀರಾ ಅಂದರೆ ಈ ವಾಷಿಂಗ್ ಮಿಷಿನ್ನ ನೀವು ಯೂಸ್ ಮಾಡ್ಕೊಬೋದು. ಸೊ ಅದೇ ಥರ ನಿಮಗೆ 10.5 kg washing machine ಹೇಳಿದೆ, ಇದು ಕೂಡ ನಿಮಗೆ ನಾರ್ಮಲ್ 5 ಆಮ್ಸ್ ಪ್ಲಗ್ ಇರುತ್ತೆ ಸರ್, ಮನೆ ಕರೆಂಟಿಗೆ ಯೂಸ್ ಆಗುತ್ತೆ. ಆದರೆ ಇದರಲ್ಲಿ ನಿಮಗೆ ಬೀಪ್ ಸೌಂಡ್ ಇರುತ್ತೆ ಮತ್ತು ನಿಮಗೆ ಟ್ರಾನ್ಸ್ಪರೆಂಟ್ ಲಿಡ್ ಇರುತ್ತೆ ಸರ್. ಸೊ ಇದು ನಿಮಗೆ ಅನ್ಬ್ರೇಕಬಲ್ ಇರುತ್ತೆ, ನಿಮ್ಗೆ ಏನು ಬ್ರೇಕ್ ಆಗಲ್ಲ.
ಸೊ ಇದು ಕೂಡ ನೀವು ಲಿಡ್ ಬೇಕಂದ್ರೆ ಕ್ಲೋಸ್ ಮಾಡ್ಕೊಬೋದು, ಇಲ್ಲಾಂದ್ರೆ ತೆಗ್ದು ಅದೇ ಥರ ನೀವು ಯೂಸ್ ಮಾಡ್ಕೊಬೋದು. ಸೊ ಇದರಲ್ಲೂ ಕೂಡ ಎಂಪೀರಿಯರ್ ಬಂದ್ಬಿಟ್ಟು ನಿಮಗೆ 9 ಗೆರೆ ಬರುತ್ತೆ. ಸೊ ಇದು ಮೋಟರ್ ಕೆಪಾಸಿಟಿ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ. ಇದರಲ್ಲೂ ಕೂಡ ನಿಮಗೆ 15 ಮಿನಿಟ್ಸ್ ಟೈಮ್ ಇರುತ್ತೆ, ಮತ್ತು ನಿಮಗೆ ಬಜರ್ ಸೌಂಡು ಕೂಡ ಬರುತ್ತೆ. ಸೊ ಇದರಲ್ಲೂ ಕೂಡ ಆಲ್ರೆಡಿ ನೀರನ್ನ ನಾವು ಹಾಕಿದ್ವಿ. ಸೊ ಇದ್ರಲ್ಲಿ ಬಂದ್ಬಿಟ್ಟು ನಾನು ಶರ್ಟ್ಸು ನೋಡ್ಬೋದು ವೀಕ್ಷಕರೇ, ವೈಟ್ ಕಲರ್ ಶರ್ಟ್ಸು ಎಷ್ಟು ಗಲೀಜಾಗಿದೆ ಅಂತ. ಇದು ಕಾಲರ್ ಇರಲಿ, ಇಲ್ಲ ನಿಮಗೆ ಸ್ಲೀವ್ಸ್ ಇರಲಿ, ಏನು ಉಜ್ಜಿ ಹಾಕೋದು ಏನಿರಲ್ಲ, ಡೈರೆಕ್ಟ್ ಆಗಿ ನೀವು ಡ್ರೈ ಬಟ್ಟೆನೇ ಇದರಲ್ಲಿ ಹಾಕೊಬೋದು. ಸೊ ಇದರಲ್ಲೂ ಕೂಡ ನಿಮಗೆ 15 ಮಿನಿಟ್ಸ್ ಟೈಮ್ ಇರುತ್ತೆ. ನೀವು ಬಟ್ಟೆ ಮೇಲೆ ಎಷ್ಟು ಗಲೀಜಿದೆ ಅದನ್ನ ನೋಡಿ ನೀವು ಟೈಮನ್ನು ಸೆಟ್ ಮಾಡ್ಕೊಬೋದು. ಸೊ ನೋಡಿ, ಮಿಷಿನ್ ರನ್ ಆಗ್ತಾ ಇದೆ. ಮಿಷಿನ್ ರನ್ ಆಗಬೇಕಾದ್ರೆ ನೀವು ಶರ್ಟ್ಸ್ ಇರಲಿ, ಜೀನ್ಸ್ ಪ್ಯಾಂಟ್ ಇರಲಿ, ಬೆಡ್ ಕವರ್ಸ್ ಇರಲಿ, ಏನೇ ಇರಲಿ ಇದರಲ್ಲಿ ಹಾಕೊಬೋದು. ಮತ್ತೆ ಮಿಷಿನಲ್ಲಿ ಹಾಕಿದ್ಮೇಲೆ ನೀರನ್ನ ಟಚ್ ಮಾಡಿದ್ರೆ ನಿಮಗೆ ಶಾಕ್ ಹೊಡೆಯೋದು ಏನೂ ಇರಲ್ಲ ಸರ್. ಶಾಕ್ ಪ್ರೂಫ್ ಇರುತ್ತೆ ನಿಮಗೆ. ನೀವು ಬಟ್ಟೆ ಬೇಕಾದ್ರೆ ತಕ್ಕೊಬೋದು, ಇಲ್ಲಾಂದ್ರೆ ಅಡಿಷ್ನಲ್ ಆಗಿ ಆ್ಯಡ್ ಮಾಡ್ಬೇಕಂದ್ರೆ ಬಟ್ಟೆ ಕೂಡ ನೀವು ಆ್ಯಡ್ ಮಾಡ್ಕೊಬೋದು. ಯಾವುದೇ ವಾಷಿಂಗ್ ಮಿಷಿನಲ್ಲಿ ಇರಲಿ ನಿಮಗೆ ಶಾಕ್ ಹೊಡೆಯೋದು ಏನೂ ಇದರಲ್ಲಿ ಇರಲ್ಲ. ಸೊ ಅದೇ ಥರ ನಿಮಗೆ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ 7.5 kgಯಲ್ಲೂ ಕೂಡ ನಿಮಗೆ ಡೆಮೋ ತೋರಿಸ್ತೀನಿ. ಇದು ವಿತ್ ಡ್ರೈಯರ್ ಬರುತ್ತೆ. ಸೊ ಇದು ಬಾಕ್ಸ್ ಕಂಟೆಂಟ್ ಬಂದ್ಬಿಟ್ಟು ನಿಮಗೆ ಇನ್ಲೆಟ್ ಪೈಪ್ ಇರುತ್ತೆ. ಟ್ಯಾಪ್ ಇದ್ರೆ ಟ್ಯಾಪಿಂದ ಕನೆಕ್ಷನ್ ಮಾಡ್ಬೋದು, ಇಲ್ಲಾಂದ್ರೆ ಬಿಂಗಿ ಬಕೆಟಿಂದ ಎತ್ತಿ ಹಾಕೊಬೋದು. ಇದು ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಇರಲ್ಲ, ನಿಮಗೆ ಸೆಮಿ ಆಟೋಮೆಟಿಕಲ್ಲಿ ಬರುತ್ತೆ. ಸೊ ಅದೇ ಥರ ನಿಮಗೆ ಔಟ್ಲೆಟ್ ಪೈಪು ಕೂಡ ಇರುತ್ತೆ ಗಲೀಜ್ ನೀರು ಹಾಕೋಕ್ಕೆ. ಸೊ ಅದೇ ಥರ ನಿಮಗೆ ಇಲ್ಲಿ ಡ್ರೈಯರ್ ಬರುತ್ತೆ, ಈ ಕಡೆ ವಾಶ್ ಬರುತ್ತೆ. ಸೊ ಇದರಲ್ಲೂ ಕೂಡ ನಾವು ನೀರನ್ನ ಆ್ಯಡ್ ಮಾಡಿದ್ದೀವಿ. ಸೊ ನೋಡ್ಬೋದು, ಇಲ್ಲಿ ನಿಮಗೆ 3 ಆಪ್ಷನ್ಸ್ ಇರುತ್ತೆ ಸರ್. ಇನ್ಲೆಟ್ ಪೈಪ್ನ ನೀವು ನಲ್ಲಿಯಿಂದ ಕನೆಕ್ಟ್ ಮಾಡಿ ನೀರು ಬೇಕಾದ್ರೂ ತುಂಬ್ಕೊಬೋದು, ಇಲ್ಲಾಂದ್ರೆ ಬಕೆಟಲ್ಲೂ ಕೂಡ ಹಾಕ್ಕೊಬೋದು. ಸೊ ಇದು ವಾಶ್ ಮತ್ತೆ ಸ್ಪಿನ್ 2 ಆಪ್ಷನ್ ಇರುತ್ತೆ. ಸೊ ನೀವು ಬಟ್ಟೆ ತೊಳಿಬೇಕಾದ್ರೆ ಫಸ್ಟು ಇದನ್ನ ವಾಶಲ್ಲಿ ಇಟ್ಕೊಂಡು ಇಲ್ಲಿ ಟೈಮಿಂಗ್ ನೋಡ್ಬೋದು, 15 ಮಿನಿಟ್ಸ್ ಇರುತ್ತೆ. ಇಲ್ಲಿ ನಿಮಗೆ ನಾರ್ಮಲ್ ಮತ್ತೆ ಸ್ಟ್ರಾಂಗ್ ಇರುತ್ತೆ. ನಾರ್ಮಲ್ ಅಂದ್ರೆ ನೀವು ಮಕ್ಳನ್ ಬಟ್ಟೆ ಇಲ್ಲ ನೀವು ಚೂಡಿದಾರು ಏನಾದ್ರು ಲೈಟ್ ವೇಟ್ ಬಟ್ಟೆನ ಹಾಕ್ತಾ ಇದ್ದೀರಾ ಅಂದ್ರೆ ನಾರ್ಮಲ್ ಅಲ್ಲಿ ಇಟ್ಕೊಬೋದು. ಅದೇ ತರ ನೀವು ಸ್ಟ್ರಾಂಗ್ ಅಲ್ಲಿ ಅಂದ್ರೆ bed covers, jeans pant, jerkin ಏನಾದ್ರು ಹಾಕ್ತಾ ಇದ್ದೀರಾ ಅಂದ್ರೆ ಸ್ಟ್ರಾಂಗ್ ಅಲ್ಲಿ ಇಟ್ಕೊಬೋದು. ಸೊ ನೀವು ಯಾವ ಬಟ್ಟೆನ ಹಾಕ್ತಾ ಇದ್ದೀರಾ ಅದನ್ನ ನೀವು ಸೆಟ್ ಮಾಡ್ಕೊಂಡು 15 ಮಿನಿಟ್ಸ್ ಟೈಮ್ ಇರುತ್ತೆ. ಸೊ ಇದನ್ನ ಟೈಮಿಂಗ್ನ ಇಟ್ಕೊಬೇಕು. ಅದೇ 0ಗೆ ಬರ್ಬೇಕಾದ್ರೆ ನಿಮಗೆ ಬೀಪ್ ಸೌಂಡ್ ಆಗಿ ಮಿಷಿನ್ ಆಫ್ ಆಗುತ್ತೆ. ಸೊ ಅದೇ ತರ ನೀವು ವಾಶ್ ಆದ್ಮೇಲೆ ಎತ್ತಿ ಪಕ್ಕದಲ್ಲಿ ಡ್ರೈಯರ್ ಹಾಕೊಂಡು ಅದಕ್ಕೂ ನಿಮ್ಗೆ 5 ನಿಮಿಷ ಟೈಮು ಕೂಡ ಇರುತ್ತೆ. ಇದನ್ನ ಟೈಮ್ ಸೆಟ್ ಮಾಡ್ಕೊಂಡ್ರೆ ನಿಮ್ಗೆ ಬಟ್ಟೆ 80 to 90% dry ಮಾಡಿ ಕೊಡುತ್ತೆ. ಸೊ ಇದು ಕೂಡ ನಿಮ್ಗೆ ನಾರ್ಮಲ್ 5 ಆಂಪ್ಸ್ ಪ್ಲಗ್ ಬರುತ್ತೆ, ಮನೆಯಲ್ಲಿ ಯೂಸ್ ಮಾಡ್ಬೋದು, ಮನೆ ಕರೆಂಟಿಗೆ ಯೂಸ್ ಆಗುತ್ತೆ. ಮತ್ತೆ ಇದು ನಿಮ್ಗೆ UPS ಅಲ್ಲೂ ಕೂಡ ರನ್ ಆಗುತ್ತೆ. ನೋಡಿ ಸರ್, ಮಿಷಿನ್ ಆಫ್ ಆಗ್ಬೇಕಾದ್ರೆ ನಿಮ್ಗೆ ಈ ತರ ಬೀಪ್ ಸೌಂಡ್ ಆಗಿ ಮಿಷಿನ್ ಆಫ್ ಆಗುತ್ತೆ. ಆವಾಗ ನೀವು ಬೇಕಾದ್ರೆ ಬಟ್ಟೆ ತಕ್ಕೊಂಡು ಬೇರೆ ಬಟ್ಟೆನ ನೀವು ಇದರಲ್ಲಿ ಹಾಕೊಬೋದು. ಸೊ ಇದರಲ್ಲೂ ಕೂಡ ನಿಮಗೆ ಡೆಮೋ ಹಾಕಿ ಬಟ್ಟೆ ಯಾವ ಥರ ಕ್ಲೀನ್ ಆಗುತ್ತೆ ಅಂತ ಇದರಲ್ಲೂ ತೋರಿಸ್ಕೊಡ್ತೀನಿ. ಸೊ ಅದೇ ಥರ ನೀವು ಇದರಲ್ಲಿ ಡ್ರೈ ಬಟ್ಟೆನೂ ಹಾಕೊಬೋದು, ಇಲ್ಲಾಂದ್ರೆ ನಿಮಗೆ ಇಲ್ಲಿ ಕಾಲರ್ಸ್ ಇರಲಿ ಇಲ್ಲ ಸ್ಲೀವ್ಸ್ ಇರಲಿ ನೀವು ಸ್ಕ್ರಬ್ನ ಮಾಡ್ಕೊಳ್ಳೋಕ್ಕೆ ಸ್ಕ್ರಬ್ಬರು ಕೂಡ ನಿಮಗೆ ಇರುತ್ತೆ. ಸೊ ಇದ್ರಲ್ಲಿ ಬಂದ್ಬಿಟ್ಟು ನಾನೀಗ ಜೀನ್ಸ್ ಪ್ಯಾಂಟ್ಸ್ನ ಹಾಕ್ತಾ ಇದ್ದೀನಿ. ಇದರಲ್ಲೂ ಕೂಡ ನೀವು ಯಾವ ಸೋಪಿನ ಪುಡಿ ಬೇಕಾದ್ರೂ ನಾವು ಹಾಕ್ಕೊಬೋದು, ಲಿಕ್ವಿಡ್ ಬೇಕಂದ್ರೆ ಲಿಕ್ವಿಡು ಕೂಡ ಹಾಕ್ಕೊಬೋದು ನೀವು.
ನೀರೆಲ್ಲ ಹಾಕಿದ್ಮೇಲೆ ಇಲ್ಲಿ ನಿಮಗೆ 15 minutes ಟೈಮ್ ಇರುತ್ತೆ. ಸೊ ಬಟ್ಟೆ ಎಷ್ಟು ಗಲೀಜಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೀವು ಎಷ್ಟಕ್ಕೆ ಬೇಕಾದ್ರೂ ಟೈಮಿಂಗ್ಸ್ನ ಇಟ್ಕೋಬೋದು. ಟೈಮರ್ನ ನೀವು ಒಂದ್ ಸತಿ ಇಕ್ಕಿದ್ಮೇಲೆ ಕಡಿಮೆ ಮಾಡಕ್ ಹೋಗ್ಬೇಡಿ. ಅದೇ 0ಕ್ಕೆ ಬರ್ಬೇಕಾದ್ರೆ ನಿಮಗೆ ಬಜರ್ ಸೌಂಡ್ ಆಗಿ ಮಿಷಿನ್ನ ಆಫ್ ಆಗುತ್ತೆ. ಸೊ ಈಗ ವಾಶ್ ಆಗ್ತಾ ಇದೆ ಅದು ನೋಡಿ. ಇದ್ರಲ್ಲಿ ಮೋಟರ್ ಕೆಪಾಸಿಟಿ ಜಾಸ್ತಿ ಇರೋದಕ್ಕೋಸ್ಕರ, RPM ಜಾಸ್ತಿ ಇರೋದಕ್ಕೋಸ್ಕರ ನಿಮಗೆ ರನ್ನಿಂಗು ಕೂಡ ಸ್ಪೀಡಲ್ಲಿ ಇರುತ್ತೆ ನಿಮಗೆ. ಇದರಲ್ಲೂ ಕೂಡ ನೀವು ಸ್ಲೀವ್ಸ್ ಇರಲಿ, ಕಾಲರ್ಸ್ ಇರಲಿ, ಏನು ಉಜ್ಜಿ ಹಾಕೋದೇನು ಅವಶ್ಯಕತೆ ಇರಲ್ಲ. ಇದರಲ್ಲೇ ನಿಮಗೆ 100% ಕ್ಲೀನ್ ಆಗಿಬಿಡುತ್ತೆ. ಸೊ ಇದು ನಿಮಗೆ ಆ್ಯಂಟಿ ಕ್ಲಾಕ್ ವೈಸ್ ರನ್ ಆಗುತ್ತೆ. 10 ಸೆಕೆಂಡ್ ರೈಟ್ ಅಂದರೆ 10 ಸೆಕೆಂಡ್ ಲೆಫ್ಟಲ್ಲೂ ಕೂಡ ನಿಮಗೆ ರೊಟೇಟ್ ಆಗುತ್ತೆ. rimsha ಕಂಪ್ನಿಯ ಯಾವುದೇ ವಾಷಿಂಗ್ ಮಿಷಿನ ನೀವು ಪರ್ಚೇಸ್ ಮಾಡಿ, ಎಲ್ಲ ವಾಷಿಂಗ್ ಮಿಷಿನಲ್ಲೂ ನಿಮಗೆ ಆ್ಯಂಟಿ ಕ್ಲಾಕ್ ವೈಸ್ ವಾಶ್ನ ಆಗುತ್ತೆ. ಸೊ ಇದೇ ಥರ ನೀವು ಆಟೋಮೆಟಿಕ್ ವಾಷಿಂಗ್ ಮಿಷಿನ್ಸ್ನ ಪರ್ಚೇಸ್ ಮಾಡ್ತೀರಾ ಅಂದರೆ ಅದರಲ್ಲಿ ನಿಮಗೆ ಕರೆಂಟ್ ಕನ್ಸಂಪ್ಷನ್ ಇರಲಿ ಜಾಸ್ತಿ ಇರುತ್ತೆ, ನೀರು ಕೂಡ ವೇಸ್ಟ್ ಆಗುತ್ತೆ, ಸರ್ಫು ಕೂಡ ವೇಸ್ಟ್ ಆಗುತ್ತೆ. ಅದೇ ಥರ ನಿಮಗೆ ಅದರಲ್ಲಿ ಒಂದು ಏನಾದರೂ ನಾಬ್ ಇರಲಿ, ಒಂದು ಡಿಸ್ಪ್ಲೇ ಏನಾದರೂ ಹೋದರೆ ನಿಮಗೆ 3,000 3,500 ಅಂತ ಹೇಳ್ತಾರೆ. ಆದರೆ ನಮ್ಮ rimsha ಕಂಪ್ನಿಯಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ಸು ಸ್ಪೇರ್ಸು ಕೂಡ ಕಾಸ್ಟು ನಿಮಗೆ ತುಂಬ ಕಡಿಮೆಯಲ್ಲಿ ಸಿಗುತ್ತೆ. ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಮತ್ತು ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ಗೆ ತುಂಬ ವ್ಯತ್ಯಾಸ ಇರುತ್ತೆ. ಸೊ ಇದರಲ್ಲಿ ನೀವು ಎಷ್ಟು ಬೇಕೋ ಅಷ್ಟು ಟೈಮಿಂಗ್ನ ಹಾಕ್ಕೊಬೋದು, ಎಷ್ಟು ಬೇಕೋ ಅಷ್ಟು ಸರ್ಫ್ನ ಹಾಕ್ಕೊಬೋದು, ಎಷ್ಟು ಬೇಕೋ ಅಷ್ಟು ನೀರನ್ನ ಕೂಡ ಹಾಕ್ಕೊಬೋದು. ಈಗ ನಿಮಗೆ brand A, brand B, brand C ಅಲ್ಲಿ ಆಟೋಮೆಟಿಕ್ ವಾಷಿಂಗ್ಸ್ನ ಸಿಗ್ತಾ ಇದೆ. ಆದರೆ ಅದು ಪರ್ಚೇಸ್ ಮಾಡೋಕ್ಕೆ ಅದು ಬಜೆಟು ನಮ್ಗೆಲ್ಲರಿಗೂ ಆಗಲ್ಲ ವೀಕ್ಷಕರೇ. ಸೊ ಅದಕ್ಕೋಸ್ಕರ ನಮ್ಮ rimsha ಕಂಪ್ನಿಯಲ್ಲಿ ನಮ್ಮ ಕರ್ನಾಟಕದ ಜನತೆಗೆ ಒಂದು ಕಡಿಮೆ ಪ್ರೈಸಲ್ಲಿ ಒಳ್ಳೆ ಕ್ವಾಲಿಟಿಯಲ್ಲಿ ವಾಷಿಂಗ್ ಮಿಷಿನ್ನ ನಿಮಗೆ ಸಿಗ್ತಾ ಇದೆ. ಸೊ ನೋಡಿ ವೀಕ್ಷಕರೇ, 7.5 kg ಮತ್ತು 10.5 kg washing ಮಿಷಿನಲ್ಲಿ ನಾವು ಶೂಸು ಮತ್ತು ಮ್ಯಾಟ್ನ ಹಾಕಿದ್ವಿ. ಸೊ ಇದು ನಿಮಗೆ ಆಫ್ ಆಗಿದೆ. ಆಫ್ ಆದಮೇಲೆ ನೀವು ಇದರಲ್ಲಿ ಬಟ್ಟೆನ ತಕ್ಕೊಂಡು ಜಾಲಿಸ್ಕೊಬೋದು. ಸೊ ನಾನು ಶೂಸ್ನ ಹಾಕಿದ್ದೆ. ಸೊ ನೋಡಿ ಯಾವ ಥರ ಇತ್ತು ಶೂಸು, ಈ ಥರ ಯಾವ ಥರ ಕ್ಲೀನ್ ಆಗಿದೆ ನೋಡಿ ವೀಕ್ಷಕರೇ. ಇದ್ರಲ್ಲಿ ನಾನು ಉಜ್ಜು ಹಾಕಿಲ್ಲ, ಏನೂ ಇಲ್ಲ, ಡೈರೆಕ್ಟಾಗಿ ಡ್ರೈ ಶೂಸ್ನ ಹಾಕಿರೋದು. ಸೊ ನಿಮಗೆ ಪೂರ್ತಿ ಕ್ಲೀನ್ ಆಗಿದೆ. ಸೊ ಅದೇ ಥರ ನಿಮಗೆ ಬೇರೆ ಶೂಸು ತೋರಿಸ್ತೀನಿ. ಸೊ ನೋಡಿ, ಎಲ್ಲ ಶೂಸಸ್ಸು ಕೂಡ ನಿಮಗೆ 100% ಕ್ಲೀನ್ ಆಗಿದೆ. ಸೊ ಮತ್ತೆ ನೀವು ಇದನ್ನ ತಕ್ಕೊಂಡು ಮತ್ತೆ ಉಜ್ಜಬೇಕು ಅಂತ ಏನೂ ಅವಶ್ಯಕತೆನ ಇರಲ್ಲ ಸರ್. ಸೊ ಅದೇ ಥರ ವೈಟ್ ಶೂಸು ತೋರಿಸ್ತೀನಿ ನೋಡಿ, ಯಾವ ಥರ ಗಲೀಜಿತ್ತು ಅಂತ. ಇದು ಕೂಡ ನಿಮಗೆ ವಾಶ್ ಆಗಿದೆ. ಸೊ ಬಟ್ಟೆ ಕೂಡ ತೋರಿಸ್ತೀನಿ ನೋಡಿ. ಸೊ ವೈಟ್ ಶರ್ಟ್ನ ತೋರಿಸಿದೆ ನಾನು, ಕಾಲರ್ಸ್ ಇರಲಿ ಸ್ಲೀವ್ಸ್ ಇರಲಿ ಎಷ್ಟು ಗಲೀಜಾಗಿತ್ತು ಅಂತ ನೋಡಿ. 100% ಆಗಿ ನಿಮಗೆ ಕ್ಲೀನ್ ಆಗಿದೆ. ಮತ್ತೆ ನೀವು ಕೈಯಲ್ಲಿ ಉಜ್ಜೋದು ಅವಶ್ಯಕತೆ ಏನೂ ಇರಲ್ಲ.
ಸೊ ಅದೇ ಥರ ಇದು ಕೂಡ ನಿಮಗೆ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನಲ್ಲೂ ಕೂಡ ಹಾಕಿದ್ವಿ. ಇದು ಕೂಡ ನಿಮಗೆ ಸ್ಟಾಪ್ ಆಗಬೇಕಾದ್ರೆ ಬಜರ್ ಸೌಂಡ್ ಬರುತ್ತೆ. ಸೊ ಅದು ಕೂಡ ನಿಮಗೆ ಯಾವ ಥರ ವಾಶ್ ಆಗಿದೆ ಅಂತ ತೋರಿಸ್ಕೊಡ್ತೀನಿ. ಸೊ ನೋಡಿ, 0 ಬರೋಕ್ಕೆ ಒಂದು 2ರಿಂದ 3 ಸೆಕೆಂಡ್ ಇದೆ ಅಂದರೆ ನಿಮಗೆ ಬೀಪ್ ಸೌಂಡ್ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗಿ ನಿಮಗೆ ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ. ಆಫ್ ಆದಮೇಲೆ ನೀವು ಬೇಕಾದ್ರೆ ಬಟ್ಟೆ ತಕ್ಕೊಂಡು ಪಕ್ಕದಲ್ಲಿ ಡ್ರೈಯರ್ ಇರುತ್ತೆ, ನಿಮಗೆ ಡ್ರೈಯರಲ್ಲಿ ಹಾಕ್ಕೊಬೋದು. ಸೊ ಇದು ಕೂಡ ನಿಮಗೆ 7.5 ಕೆಜಿದು ಪ್ಲಾಸ್ಟಿಕ್ ಏನಿತ್ತು ನಿಮಗೆ ವಿತ್ ಡ್ರೈಯರು, ಅದು ಕೂಡ ನಿಮಗೆ ಬೀಪ್ ಸೌಂಡ್ ಆಗಿ ಮಿಷಿನ್ ಆಫ್ ಆಗಿದೆ. ಸೊ ಇದರಲ್ಲಿ ತಕ್ಕೊಂಡು ನೀವು ಡ್ರೈಯರಿಗೆ ಹೆಂಗೆ ಹಾಕ್ಬೇಕಂತ ತೋರಿಸ್ಕೊಡ್ತೀವಿ. ಸೊ ಇದರಲ್ಲಿ ನೀವು ಎತ್ಕೊಂಡು ಜಾಲಿಸ್ಕೊಬೋದು. ಜಾಲಿಸ್ಕೊಂಡಾದ್ಮೇಲೆ ನಿಮಗೆ ಪಕ್ಕದಲ್ಲೇ ಡ್ರೈಯರ್ ಇರುತ್ತೆ. ಸೊ ಬಟ್ಟೆನ ನೀವು ಈ ಥರ ಓಪನ್ ಮಾಡಿ ಹಾಕ್ಕೊಬೇಕು. ಡೈರೆಕ್ಟಾಗಿ ಹಂಗೆ ಗುಡ್ಡ ಹಾಕಕ್ಕೆ ಹೋಗ್ಬೇಡಿ, ಓಪನ್ ಮಾಡಿ ಹಾಕ್ಕೊಬೇಕು ನೀವು. ಅವಾಗ ನಿಮಗೆ ಬಟ್ಟೆ ಏನಿದೆ ಚೆನ್ನಾಗಿ ನಿಮಗೆ ಸ್ಪಿನ್ ಆಗುತ್ತೆ, ಡ್ರೈ ಮಾಡಿಕೊಡುತ್ತೆ. ಸೊ ಇದ್ರಲ್ಲಿ ಬಂದ್ಬಿಟ್ಟು ನೀವು ಒಂದೆರಡಿಂದ 3 ಜೊತೆ ಆ ಥರ ಹಾಕ್ಕೊಬೋದು. ಸೊ ಈ ಥರ ನಿಮಗೆ ಸ್ಪಿನ್ನರಲ್ಲಿ ಹಾಕೋಕ್ಕೆ ಒಂದು ಪ್ಲೇಟು ಕೂಡ ಕೊಟ್ಟಿರ್ತೀವಿ. ಸೊ ಈ ಪ್ಲೇಟ್ ಬಂದ್ಬಿಟ್ಟು ನೀವು ಇದನ್ನ ಕರೆಕ್ಟಾಗಿ ಕುಂಡಿಸ್ಬೇಕು. ಕರೆಕ್ಟಾಗಿ ಕುಂಡಿಸಿ ಈ ಥರ ಪಂಚ್ ಮಾಡಿ ಆಮೇಲೆ ನೀವು ಇದನ್ನ ಡೋರ್ ಕ್ಲೋಸ್ ಮಾಡಿ ಇಲ್ಲಿ ನಿಮಗೆ 5 ಮಿನಿಟ್ಸ್ ಟೈಮಿಂಗ್ ಇರುತ್ತೆ. ಸೊ ನೀವು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇಟ್ಕೊಬೋದು. ಸೊ ನೀವು ಇಟ್ಟ ತಕ್ಷಣ ನೋಡ್ಬೋದು ನಿಮಗೆ ಇಲ್ಲಿ ಸ್ಪಿನ್ನರ್ ರನ್ ಆಗ್ತಾ ಇದೆ. ಸೊ ನಿಮಗೆ ಸ್ಪಿನ್ನರಲ್ಲಿ ರನ್ ಆಗ್ಬೇಕಾದ್ರೆ ಮಿಷಿನ್ ಶೇಕ್ ಆಗೋದಿರಲಿ, ಕರೆಂಟ್ ಹೊಡಿಯೋದಿರಲಿ, ನಿಮ್ಗೆ ಏನೂ ಇರಲ್ಲ, ವೈಬ್ರೇಷನು ಕೂಡ ಇರಲ್ಲ ನಿಮಗೆ. ಸೊ ಇದನ್ನ ನೀವು ಡೋರ್ನ ಓಪನ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಸ್ಪಿನ್ನರ್ ಟಪ್ ಏನಿರುತ್ತೆ ಅದು ಸ್ಟಾಪ್ ಆಗುತ್ತೆ. ಮತ್ತೆ ನೀವು ಕ್ಲೋಸ್ ಮಾಡಿದ ತಕ್ಷಣ ಅದು ಆಟೋಮೆಟಿಕ್ ಆಗಿ ಸ್ಟಾರ್ಟ್ ಆಗುತ್ತೆ. ಸೊ ಇದು ಡ್ರೈ ಆದ್ಮೇಲೆ ಯಾವ ತರ ಡ್ರೈ ಆಗಿದೆ ಅಂತ ಅದು ಕೂಡ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈಗ ನೋಡಿ, ಸ್ಪಿನ್ನರಿಗೆ 5 ಮಿನಿಟ್ಸ್ ಟೈಮಿಂಗ್ನ ಇಕ್ಕಿದೆ. ಸೊ 5 ಮಿನಿಟ್ಸ್ ಆದ್ಮೇಲೆ ಅದೇ ಆಟೋಮೆಟಿಕ್ ಆಫ್ ಆಗಿದೆ. ಸೊ ಇವಾಗ ನೋಡೋಣ ಯಾವ ತರ ಡ್ರೈ ಆಗಿದೆ ಅಂತ. ಸೊ ಇದು ಪ್ಲೇಟ್ ಏನಿರುತ್ತೆ ನಾನು ಫಸ್ಟ್ ತಕ್ಕೊಳ್ಳಿ. ಸೊ ನೋಡ್ಬೋದು ವೀಕ್ಷಕರೇ ಯಾವ ತರ ಸ್ಪಿನ್ ಆಗಿದೆ ನೋಡಿ. ಆರಾಮಾಗಿ ನೀವು ಎತ್ತಿ ಡೈರೆಕ್ಟ್ ಆಗಿ ಮೈ ಮೇಲೇನೂ ಹಾಕೊಬೋದು, ಇಲ್ಲಾಂದ್ರೆ ಒಂದೆರಡು ನಿಮಿಷ ನೀವು ಬಿಸಿಲಲ್ಲಿ ಹಾಕಿದ್ರೆ ಸಾಕು. ಸೊ ನೋಡಿ, ಟಿಶ್ಯೂ ಕೂಡ ಇಕ್ಕಿ ತೋರಿಸ್ತೀನಿ, ಒಂಚೂರು ಕೂಡ ನಿಮ್ಗೆ ಡ್ರೈ ಆಗಲ್ಲ. ಸೊ ಒಂಚೂರು ಕೂಡ ನಿಮಗೆ ವೆಟ್ ಆಗಲ್ಲ, ಅಷ್ಟು 100% ಆಗಿ ನಿಮಗೆ ಇದರಲ್ಲಿ ಡ್ರೈ ಆಗಿ ಕೊಟ್ಟಿದೆ. ಸೊ ನೋಡಿ ವೀಕ್ಷಕರೇ, ನಮ್ಮ rimsha ಕಂಪ್ನಿಯಲ್ಲಿ ನಿಮಗೆ 1 ಮಾಡೆಲ್ ಅಲ್ಲ, 2 ಮಾಡೆಲ್ ಅಲ್ಲ, ಸುಮಾರು ನಿಮಗೆ 10ರಿಂದ 15 ಮಾಡಲ್ಸ್ ನಿಮಗೆ ನೋಡೋಕೆ ಸಿಗ್ತಾ ಇದೆ. ನಿಮಗೆ ಮಿನಿ ವಾಷಿಂಗ್ ಮಿಷಿನ್ ಬೇಕಾ, ಅದು ಕೂಡ ಸಿಗುತ್ತೆ. ಇಲ್ಲ ನಿಮಗೆ ಸ್ಟೀಲ್ ವಾಷಿಂಗ್ ಮಿಷಿನ್ ಬೇಕಾ, ಅದು ಕೂಡ ಸಿಗುತ್ತೆ. ಅದೇ ಥರ ನಿಮಗೆ ವಿತ್ ಡ್ರೈಯರ್ ಸೆಮಿ ಆಟೋಮೆಟಿಕ್ ಬೇಕಾ, ಅದು ಕೂಡ ನಮ್ಮ ಹತ್ರ ಸಿಗುತ್ತೆ. PGಸಲ್ಲಿ ಒಬ್ರು ಇದ್ದೀರಾ, ಅವ್ರಿಗೂ ಯೂಸ್ ಮಾಡೋಕೆ ನಮ್ಮ ಹತ್ರ ವಾಷಿಂಗ್ ಮಿಷಿನ್ ಸಿಗುತ್ತೆ. ದೊಡ್ಡದ ಫ್ಯಾಮಿಲಿ ಇದೆಯಾ, ಅದಕ್ಕೂ ಯೂಸ್ ಮಾಡೋಕೆ ಸಿಗುತ್ತೆ. ಈಗಿನ ಜನ್ರೇಷನ್ ಅಲ್ಲಿ ನಮ್ಮ ಹೆಣ್ಮಕ್ಳು ಸ್ಟೀಲ್ ವಾಷಿಂಗ್ ಮಿಷಿನು, ಸ್ಟೀಲಿಂದ ಎಲ್ಲ ಐಟಮ್ಸ್ನ ಇಷ್ಟಪಡ್ತಾರೆ. ಸೊ ನಮ್ಮ ವೀಕ್ಷಕರಿಗೆ ಒಂದು ಸ್ಟೀಲ್ ವಾಷಿಂಗ್ ಮಿಷಿನು ಕೂಡ ನಾವು ತಂದಿದ್ದೀವಿ ಸರ್.
ಸೊ ನೋಡ್ಬೋದು, ನಿಮಗೆ ಸುಮಾರು ಮಾಡೆಲ್ಸ್ ಇದೆ ಸರ್. ಇದರಲ್ಲಿ ನಿಮಗೆ ಸ್ಟಾರ್ಟಿಂಗ್ ಮಿನಿ ವಾಷಿಂಗ್ ಮಿಷಿನ್ ಅಲ್ಲಿ ನಿಮಗೆ 6 ಕೆಜಿಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇದು ನೀವು ಬ್ಯಾಚುಲರ್ಸ್ ಇದ್ದೀರಾ ಅಂದ್ರೆ ಈ 6 kg washing machine ನೀವು ಆರಾಮಾಗಿ ಯೂಸ್ ಮಾಡ್ಕೊಬೋದು. ಸೊ ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಕೇವಲ ಕೇವಲ 3,500ಕ್ಕೆ ನಿಮಗೆ 6 kg washing machine ಸಿಗ್ತಾ ಇದೆ. ಅದೇ ಥರ ನಿಮಗೆ 7.5 kg capacity machine ಬರುತ್ತೆ. ಇದರಲ್ಲಿ ನಿಮಗೆ ಮೋಟರ್ ಕೆಪಾಸಿಟಿ ಜಾಸ್ತಿ ಇರುತ್ತೆ. ಸೊ ಇದು ಕೂಡ ನಿಮಗೆ ಪ್ರೈಸ್ ಬಂದ್ಬಿಟ್ಟು ಕೇವಲ ಕೇವಲ 3,800 ರೂಪಾಯಿಗೆ ನಿಮಗೆ 7.5 kg washing machine ಸಿಗ್ತಾ ಇದೆ. ಅದೇ ಥರ ನೋಡ್ಬೋದು ವೀಕ್ಷಕರೇ, ಇದು ನಿಮಗೆ 8 kg washing machine. ಇದು ನಿಮಗೆ ಪಿಂಕ್ ಕಲರಲ್ಲಿ ಬರುತ್ತೆ. ಇದು ಕೂಡ ನಿಮಗೆ ಕೇವಲ 4,500ಕ್ಕೆ rimsha ಕಂಪ್ನಿಯಲ್ಲಿ ನಿಮಗೆ 8 ಕೆಜಿದು ಸಿಗ್ತಾ ಇದೆ. ಅದೇ ಥರ ನೋಡ್ಬೋದು, 9 ಕೆಜಿದು ಬರುತ್ತೆ. ಇದು ಒಂದು ಪ್ರೀಮಿಯಂ ಲುಕ್ಕಲ್ಲಿ ಇದೆ, ಟ್ರಾನ್ಸ್ಪರೆಂಟ್ ಲಿಡ್ ಅಲ್ಲಿ ಬರುತ್ತೆ ನಿಮಗೆ. ಇದರಲ್ಲಿ ನಿಮಗೆ ಇಂಪೀರಿಯರ್ ಬಂದ್ಬಿಟ್ಟು 6 ಗೆರೆ ಬರುತ್ತೆ. ಮತ್ತೆ ಇದರಲ್ಲಿ ನಿಮಗೆ ಬೀಪ್ ಸೌಂಡು ಕೂಡ ಇರುತ್ತೆ. ಸೊ ಇದು ಕೂಡ ನಿಮಗೆ ಪ್ರೈಸ್ ಬಂದ್ಬಿಟ್ಟು ಕೇವಲ ಕೇವಲ ನಿಮಗೆ 5,100 ರೂಪಾಯಿಗೆ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಸೊ ಅದೇ ತರ ನೋಡ್ಬೋದು, 10.5 ಕೆಜಿ ವಾಷಿಂಗ್ ಮಿಷಿನ್ ಬರುತ್ತೆ. ಇದು ನಿಮಗೆ 9 ಕೆಜಿಯಿಂದ ಮೋಟರ್ ಕೆಪಾಸಿಟಿ ಜಾಸ್ತಿ ಇರುತ್ತೆ. ಸೊ ಇದು ಕೂಡ ನಿಮಗೆ ಆಫರ್ ಪ್ರೈಸ್ ಬಂದ್ಬಿಟ್ಟು ಕೇವಲ ಕೇವಲ ನಿಮಗೆ 5,000ಕ್ಕೆ 10.5 kg washing machine ಸಿಗುತ್ತೆ. ಅದೇ ತರ ನಿಮಗೆ ಸ್ಕ್ವೇರ್ ಟೈಪಲ್ಲಿ ಬೇಕಾ? ಸ್ಕ್ವೇರ್ ಟೈಪಲ್ಲಿ ಬೇಕಂದ್ರೆ ಇದು ಕೂಡ ನಿಮಗೆ ಟ್ರಾನ್ಸ್ಪರೆಂಟ್ ಕ್ಯಾಪಲ್ಲಿ ಬರುತ್ತೆ, ಸ್ಕ್ವೇರ್ ಟೈಪ್ ಅಲ್ಲಿ ಬರುತ್ತೆ, ಬೀಪ್ ಸೌಂಡ್ ಜೊತೆ ಬರುತ್ತೆ. ಇದು ಕೂಡ ನಿಮಗೆ ಆಫರ್ ಪ್ರೈಸ್ ಬಂದ್ಬಿಟ್ಟು ಕೇವಲ 6,000ಕ್ಕೆ ನಿಮಗೆ 11 kg washing machine rimsha ಕಂಪ್ನಿಯಲ್ಲಿ ಸಿಗ್ತಾ ಇದೆ. ಅದೇ ತರ ನಮ್ಮ ಹೆಣ್ಮಕ್ಳಿಗೆ ಆಲ್ರೆಡಿ ಸ್ಟೀಲ್ ಅಂದ್ರೆ ತುಂಬಾ ಇಷ್ಟ ಇರುತ್ತೆ. ಸೊ ಅವ್ರಿಗೋಸ್ಕರ ನಾನು ನಮ್ಮ rimsha ಕಂಪ್ನಿಯಲ್ಲಿ ನಿಮಗೆ ಸ್ಟೀಲ್ ವಾಷಿಂಗ್ ಮಿಷಿನ್ ಕೂಡ ತಂದಿದ್ದೀವಿ. ಸೊ ನೋಡ್ಬೋದು, 8 kg, 10 kg ಎರಡು ಮಾಡೆಲ್ ಬರುತ್ತೆ ನಿಮಗೆ. 10 ಕೆಜಿದ್ರಲ್ಲಿ ನಿಮಗೆ ಜಾಲ್ಸದ ಆಪ್ಷನ್ ಇರುತ್ತೆ, ಪ್ಯೂರ್ ಸ್ಟೇನ್ಲೆಸ್ ಸ್ಟೀಲ್ ಅಲ್ಲಿ ಇರುತ್ತೆ, ಮೋಟರ್ ಕೆಪಾಸಿಟಿನೂ ಕೂಡ ನಿಮಗೆ ಜಾಸ್ತಿ ಇರುತ್ತೆ. ಇದು ಕೂಡ ನಿಮಗೆ ಆಫರ್ ಪ್ರೈಸ್ ಬಂದ್ಬಿಟ್ಟು ಕೇವಲ ಕೇವಲ ನಿಮಗೆ 10,500ಕ್ಕೆ 8 kg washing machine ಸಿಗುತ್ತೆ. ಅದೇ ತರ ನೋಡ್ಬೋದು, 10 ಕೆಜಿ ಒಂದು ಸ್ವಲ್ಪ ಮೋಟರ್ ಕೆಪಾಸಿಟಿ ಜಾಸ್ತಿ ಇರುತ್ತೆ, ಅಪ್ಗ್ರೇಡೆಡ್ ಮಾಡೆಲ್ ಬರುತ್ತೆ. ಇದು ಕೂಡ ನಿಮಗೆ ಕೇವಲ ಕೇವಲ 11,500 ರೂಪಾಯಿಗೆ ನಿಮಗೆ 10 kg steel washing machine ಸಿಗ್ತಾ ಇದೆ. ಸೊ ಅದೇ ತರ ನಿಮಗೆ semi automatic with dryer washing machine ಬೇಕು ಅಂದ್ರೆ ಅದು ಕೂಡ ನಮ್ಮ rimsha ಕಂಪ್ನಿಯಲ್ಲಿ ಸಿಗುತ್ತೆ. ಸೊ ನೋಡ್ಬೋದು ವೀಕ್ಷಕರೇ, ಇದು ನಿಮಗೆ 7.5 kg capacity washing machine ಸಿಗುತ್ತೆ. ಇದರಲ್ಲಿ ನಿಮಗೆ ಡ್ರೈಯರ್ ಇರುತ್ತೆ. ಡ್ರೈಯರ್ ಅಲ್ಲಿ ನೀವು ಆರಾಮಾಗಿ ಒಂದು 3ರಿಂದ 4 ಜೊತೆ ಬಟ್ಟೆನ ಡ್ರೈ ಮಾಡ್ಕೊಬೋದು. ವಾಶಲ್ಲೂ ಕೂಡ ನೀವು ಆರಾಮಾಗಿ ಒಂದು 5ರಿಂದ 6 ಜೊತೆ ಬಟ್ಟೆನ ಹಾಕಿ ಯೂಸ್ ಮಾಡ್ಕೊಬೋದು. ಇದು ಒಂದು ಫ್ಯಾಮಿಲಿಯಲ್ಲಿ ಒಂದು 3ರಿಂದ 4 ಜನ ಇದ್ದೀರಾ ಅಂದ್ರೆ ಈ 7.5 kg washing machine ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಇದು ವಾಷಿಂಗ್ ಮಿಷಿನ್ ಬಂದ್ಬಿಟ್ಟು ನಿಮಗೆ ಕೇವಲ ಕೇವಲ 8,000ಕ್ಕೆ ನಮ್ಮ rimsha ಕಂಪ್ನಿಯಲ್ಲಿ ನಿಮಗೆ 7.5 kg washing machine with ಡ್ರೈಯರ್ನ ಸಿಗ್ತಾ ಇದೆ. ಅದೇ ತರ ನಿಮಗೆ ಗ್ಲಾಸ್ ಮಾಡೆಲ್ ಅಲ್ಲಿ ಬೇಕು ಅಂದ್ರೆ ಗ್ಲಾಸ್ ಮಾಡೆಲ್ ಅಲ್ಲೂ ಕೂಡ ನಿಮಗೆ ಸಿಗುತ್ತೆ. ಸೊ ನೋಡ್ಬೋದು ವೀಕ್ಷಕರೇ, ಇದು ನಿಮಗೆ ಟಫನ್ ಗ್ಲಾಸ್ ಅಲ್ಲಿ ಇರುತ್ತೆ, ಅನ್ಬ್ರೇಕಬಲ್ ಗ್ಲಾಸ್ ಇರುತ್ತೆ. ಸೊ ನಿಮಗೆ ಗ್ಲಾಸ್ ಮಾಡೆಲ್ ಅಲ್ಲಿ ಬೇಕು ಅಂದ್ರೆ ಅದು ಕೂಡ ನಮ್ಮ rimsha ಕಂಪ್ನಿಯಲ್ಲಿ ಸಿಗುತ್ತೆ. ಸೊ ಇದು ಕೂಡ ನಿಮಗೆ ಆಫರ್ ಪ್ರೈಸ್ ಬಂದ್ಬಿಟ್ಟು ಕೇವಲ ಕೇವಲ ನಿಮಗೆ 9,000ಕ್ಕೆ 7.5 kg glass model ನ ನಿಮಗೆ rimsha ಕಂಪ್ನಿಯಲ್ಲಿ ಸಿಗ್ತಾ ಇದೆ. ಅದೇ ತರ ನಿಮಗೆ 8.5 ಕೆಜಿ ಒಂದ್ ಸ್ವಲ್ಪ ಮೋಟರ್ ಕೆಪಾಸಿಟಿ ಜಾಸ್ತಿ ಇರೋ, ಜಾಸ್ತಿ ಜನ ಇದ್ದೀರಾ ಅಂದ್ರೆ ಯೂಸ್ ಮಾಡ್ಕೊಳ್ಳೋಕೆ ಅದು ಕೂಡ ನಿಮಗೆ ಸಿಗುತ್ತೆ. ಸೊ ಇದು ನಿಮಗೆ 8.5 ಕೆಜಿ ಕೆಪಾಸಿಟಿಯಲ್ಲಿ ಬರುತ್ತೆ. ಇದರ ಪಲ್ಸೇಟರ್ ನಿಮಗೆ ಯಾವುದು ಆಟೋಮೆಟಿಕ್ ವಾಷಿಂಗ್ ಮಿಷಿನ್ಸಲ್ಲಿ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಸಿಗುತ್ತೆ, ಅದೇ ಥರ ನಮ್ಮ ಹತ್ರ ನಿಮಗೆ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನಲ್ಲೇ ನಿಮಗೆ ಪಲ್ಸೇಟರ್ನ ಸಿಗುತ್ತೆ. ಸೊ ಇದು ನಿಮಗೆ ವಾಟರ್ ಲೆವೆಲ್ಲು ಕೂಡ ಇರುತ್ತೆ, ವಾಟರ್ ಲೆವೆಲ್ಲು ಕೂಡ ನೀವು ಸೆಟ್ ಮಾಡ್ಕೊಬೋದು. ಸೊ ಇದು ಬಂದ್ಬಿಟ್ಟು ನಿಮಗೆ 8.5 kg plastic ಮಾಡಲಲ್ಲಿ ಸಿಗುತ್ತೆ. ಸೊ ಇದು ನೀವೊಂದು 4ರಿಂದ 5 ಜನ ಇದ್ದೀರಾ ಮನೆಯಲ್ಲಿ ಅಂತ ಹೇಳಿದ್ರೆ ಈ ವಾಷಿಂಗ್ ಮಿಷಿನ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಇದು ಕೂಡ ನಿಮಗೆ ಆಫರ್ ಪ್ರೈಸ್ ಬಂದ್ಬಿಟ್ಟು ಕೇವಲ ಕೇವಲ ನಿಮಗೆ 10,000ಕ್ಕೆ 8.5 kg washing machine ಸಿಗ್ತಾ ಇದೆ. ಸೊ ಅದೇ ಥರ ನೋಡ್ಬೋದು ವೀಕ್ಷಕರೇ, 8.5 kg ಗ್ಲಾಸಲ್ಲಿ ನಿಮ್ಗೆ ಏನಾದರೂ ಗ್ಲಾಸ್ ಇಷ್ಟ ಇದೆ ಅಂದರೆ ನೋಡ್ಬೋದು, ಟಫನ್ ಗ್ಲಾಸಲ್ಲಿ ಬರುತ್ತೆ, ನಿಮಗೆ ಡೈಮಂಡ್ ಕಲರಲ್ಲಿ ಬರುತ್ತೆ, ಮತ್ತೆ ಸ್ವಿಚಸ್ಸು ಕೂಡ ನಿಮಗೆ ಇದರಲ್ಲಿ ಕವರ್ ಆಗಿರುತ್ತೆ. ಸೊ ಇದು ಕೂಡ ನೀವು ಆರಾಮಾಗಿ ಯೂಸ್ ಮಾಡ್ಕೊಬೋದು, 4ರಿಂದ 5 ಜನ ಇದ್ದೀರಾ ಅಂತ ಹೇಳಿದ್ರೆ. ಸೊ ಇದು ನೀವು ಯೂಸ್ ಮಾಡ್ಕೊಬೋದು. ಇದು ಕೂಡ ನಿಮಗೆ ಆಫರ್ ಪ್ರೈಸ್ ಬಂದ್ಬಿಟ್ಟು ಕೇವಲ ನಿಮಗೆ 11,000ಕ್ಕೆ ನಿಮಗೆ ಗ್ಲಾಸ್ ಮಾಡೆಲ್ 8.5 kg washing machine ಸಿಗ್ತಾ ಇದೆ. ಸೊ ಅದೇ ಥರ ನಿಮಗೆ ಅದಕ್ಕಿಂತ ಅಪ್ಗ್ರೇಡೆಡ್ ಮಾಡೆಲ್ ಬೇಕು ಅಂದರೆ 9.5 kg plastic ಮಾಡಲು ಕೂಡ ಸಿಗುತ್ತೆ. ಇದರಲ್ಲಿ ನಿಮಗೆ ಏನು ಫೆಸಿಲಿಟಿ ಇರುತ್ತೆ, ಆಚೆಗಡೆ ಏನು ಟೆಂಪ್ರೇಚರ್ ಇರುತ್ತೆ, ಏನು ಗಾಳಿ ಇರುತ್ತೆ, ಅದನ್ನ ನಿಮಗೆ ಇನ್ ತಗೊಂಡು 80 to 90% ನಿಮಗೆ ಡ್ರೈಯರ್ ಮಾಡಿ ಬಟ್ಟೆನ ಕೊಡುತ್ತೆ. ಸೊ ಇದು ಕೂಡ ನಿಮಗೆ ಆಫರ್ ಪ್ರೈಸ್ ಬಂದ್ಬಿಟ್ಟು ಕೇವಲ ಕೇವಲ ನಿಮಗೆ 11,000ಕ್ಕೆ ನಿಮಗೆ ಸೆಮಿ ಆಟೋಮೆಟಿಕ್ 9.5 kg washing machine ನಮ್ಮ rimsha ಕಂಪ್ನಿಯಲ್ಲಿ ಸಿಗ್ತಾ ಇದೆ. ಸೊ ಇದೆಲ್ಲ ಏನು ಪ್ರೈಸಸ್ನ ನೀವು ಕೇಳಿಸ್ಕೊಂಡಿದ್ರೆ, ಏನು ಪ್ರೈಸಸ್ನ ನಾನು ಹೇಳಿದ್ದೀನಿ, ಈ ಪ್ರೈಸಸ್ ಬಂದ್ಬಿಟ್ಟು ನಿಮಗೆ ಆಲ್ ಓವರ್ Karnataka ದಲ್ಲಿ ಬ್ರ್ಯಾಂಡ್ ಎ ಇರಲಿ, ಬ್ರ್ಯಾಂಡ್ ಬಿ ಇರಲಿ, ಬ್ರ್ಯಾಂಡ್ ಸಿ ಇರಲಿ, ಇನ್ನೂವರೆಗೂ ಈ ಪ್ರೈಸಸ್ ಯಾರು ಕೊಟ್ಟು ಇಲ್ಲ, ಕೊಡೋದು ಇಲ್ಲ, ಮುಂದೆ ಕೊಡೋಕೆ ಸಾಧ್ಯನೂ ಇಲ್ಲ ಸರ್. ಇದು ಯಾಕಂದರೆ ನಿಮಗೆ ಇದು ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದಕ್ಕೋಸ್ಕರ ನಿಮಗೆ ಒಂದು OEM ಪ್ರೈಸಲ್ಲಿ ನಾವು ನಿಮ್ಮ rimsha ಕಂಪ್ನಿಯಲ್ಲಿ ನಿಮ್ಮ ಪ್ರಾಡಕ್ಟ್ನ ಸಿಗ್ತಾ ಇದೆ. ಸೊ ಈ ಪ್ರೈಸಸ್ನ ಪಡ್ಕೊಬೇಕು, ಈ ಮಾಡಲ್ಸ್ನ ಪಡ್ಕೊಬೇಕಂದ್ರೆ ನಮ್ಮ rimsha ಕಂಪ್ನಿಯ ಸ್ಟೋರ್ನ ವಿಸಿಟ್ ಮಾಡಿ, ಲೈವ್ ಡೆಮೋ ನೋಡಿ ಪರ್ಚೇಸ್ ಮಾಡಿ. ಸೊ ಇದೆಲ್ಲ ಮಾಡಲ್ಸ್ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದಕ್ಕೋಸ್ಕರ, ಓನ್ ಬ್ರ್ಯಾಂಡ್ ಇರೋದಕ್ಕೋಸ್ಕರ ನಮ್ಮ ಕಂಪ್ನಿಯಲ್ಲಿ ಎಲ್ಲ ಮಾಡಲ್ಸ್ ಮೇಲೂ ನಿಮಗೆ 10 ವರ್ಷ ವಾರಂಟಿ ಕೂಡ ಸಿಗ್ತಾ ಇದೆ. ಸೊ ಇವೆಲ್ಲ ಏನು ಮಾಡಲ್ಸ್ನ ನೋಡ್ತಾ ಇದ್ದೀರಾ, ಇದು ಬರೀ ನಮ್ಮ ಸ್ಟೋರಲ್ಲಿ ಸೇಲ್ ಮಾಡಕ್ ಮಾತ್ರ ಅಲ್ಲ ಸರ್, ನಿಮಗೆ ಹೋಲ್ಸೇಲಲ್ಲಿ ಬೇಕಾ ಅವ್ರಿಗೂ ಕೂಡ ನಮ್ಮ rimsha ಕಂಪ್ನಿಯಲ್ಲಿ ಸಿಗುತ್ತೆ, ರೀಟೇಲಲ್ಲಿ ಬೇಕಾ ಅವ್ರಿಗೂ ಕೂಡ ನಮ್ಮ rimsha ಕಂಪ್ನಿಯಲ್ಲಿ ಸಿಗುತ್ತೆ. ಸೊ ಅದೇ ಥರ ನೀವು ಒಂದು ಹೊಸ ಸ್ಟೋರ್ನ ತಗೊಂಡು ಒಂದು ಸೆಟಪ್ನ ಮಾಡಬೇಕಾ, ಅದಕ್ಕೂ ಕೂಡ ನಮ್ಮ rimsha ಕಂಪ್ನಿಯಲ್ಲಿ ನಿಮಗೆ ಆಪರ್ಚುನಿಟಿನ ಇದೆ. ಸೊ 160 ಪ್ರಾಡಕ್ಟ್ಸ್ ಅಂದರೆ ನಿಮಗೆ ಹೋಮ್ ಅಪ್ಲೈನ್ಸಲ್ಲಿ ಬಂದ್ಬಿಟ್ಟು ನಿಮಗೆ ಬರೀ ವಾಷಿಂಗ್ ಮಿಷಿನೇ ಅಲ್ಲ ಸರ್, ಇದ್ರಲ್ಲಿ ನೋಡ್ಬೋದು ನಿಮಗೆ ಇನ್ಸ್ಟೆಂಟ್ ಗೀಸರ್ಸ್ ಇದೆ, ನಿಮಗೆ ಪ್ರೆಷರ್ ವಾಷರ್ಸ್ ಇದೆ, ವೆಟ್ ಗ್ರೈಂಡರ್ಸ್ ಇದೆ, ಕೂಲರ್ಸ್ ಇದೆ. ನಿಮಗೆ ಯಾವ ಪ್ರಾಡಕ್ಟ್ ಬೇಕು ಆ ಪ್ರಾಡಕ್ಟ್ ನಮ್ಮ rimsha ಕಂಪ್ನಿಯಲ್ಲಿ ನಿಮಗೆ ಸಿಗುತ್ತೆ. ಸೊ ನಮ್ಮ rimsha ಕಂಪ್ನಿಯಲ್ಲಿ ನಿಮಗೆ ಎಲ್ಲ ಮಾಡಲ್ಸು ಒಂದು 500ರಿಂದ 1000 ಪೀಸಸ್ನ ನಿಮಗೆ ಸಿಗುತ್ತೆ ಅಂತ ಹೇಳಿದೆ. ಸೊ ಬನ್ನಿ ವೀಕ್ಷಕರೇ, ತೋರಿಸ್ತೀನಿ. ಸೊ ನೋಡ್ಬೋದು ನಿಮಗೆ ವಾಷಿಂಗ್ ಮಿಷಿನ್ ಇರಲಿ ನಿಮಗೆ 1000 ಪೀಸಲ್ಲಿ ಸಿಗುತ್ತೆ. ಮಿನಿ ವಾಷಿಂಗ್ ಮಿಷಿನ್ ಬೇಕಾ, ಅದು ಕೂಡ ನಿಮಗೆ 1000 ಪೀಸಲ್ಲಿ ಆರಾಮಾಗಿ ಸಿಗುತ್ತೆ. ಸೇಲ್ ಮಾಡೋರಿಗೆ 1 ಪೀಸ್ 2 ಪೀಸ್ ತೊಗೊಂಡೋಗಿ ಸೇಲ್ ಮಾಡ್ತೀರಾ ಅಂದರೆ ಅವ್ರಿಗೆ ಆರಾಮಾಗಿ ಇದನ್ನು ಸೇಲ್ ಮಾಡ್ಕೊಬೋದು. ಅದೇ ಥರ ನೀವು ಒಂದು ಡೀಲರ್ಶಿಪ್ಪಲ್ಲಿ ಒಂದು 500 ಪೀಸಿಂದ 600 ಪೀಸಸ್ನ ನೀವು ಪರ್ಚೇಸ್ ಮಾಡಿ ಒಂದು ಅಂಗಡಿಯಲ್ಲಿ ಇಟ್ಕೊಂಡು ಸೇಲ್ ಮಾಡಬೇಕಂದ್ರೆ ಅವ್ರಿಗೂ ಕೂಡ ನಿಮಗೆ ಸ್ಪಾಟಲ್ಲೇ ನಿಮಗೆ ಈ ಮಾಡಲ್ಸ್ನ ಸಿಗುತ್ತೆ. ಸೊ ಅದೇ ಥರ ನೋಡ್ಬೋದು, ಇಲ್ಲೊಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಸೊ ನಿಮಗೆ ಒಂದು ವಾಷಿಂಗ್ ಮಿಷಿನಲ್ಲಿ ಒಂದು ನಾಬ್ ಹೋಯ್ತು, ಇಂಪೀರಿಯರ್ ಹೋಯ್ತು ಅಂದರೆ ನೀವು ಬೇರೆ ಕಡೆ ಎಲ್ಲೂ ಹುಡುಕೋದೇನು ಇರಲ್ಲ ವೀಕ್ಷಕರೇ. ಇಲ್ಲೇ ಬಂದರೆ ನಿಮಗೆ ಇಲ್ಲೇ ಒಂದು ನಾಬ್ ಇರಲಿ, ಇಂಪೀರಿಯರ್ ಇರಲಿ, ನಿಮಗೆ ಸ್ಟೋರಲ್ಲೇ ಸರ್ವೀಸು ಕೂಡ ಸಿಗುತ್ತೆ. ಸ್ಟೋರಲ್ಲೇ ನಿಮಗೆ ಎಲ್ಲ ಸ್ಪೇರ್ಸ್ ಮತ್ತು ಪಾರ್ಟ್ಸು ಕೂಡ ನಿಮಗೆ ಇಲ್ಲೇ ಸಿಗುತ್ತೆ. ಬೇರೆ ಕಡೆ ನೀವು ಆಚೆ ಕಡೆ ಹೋಗಿ ತೊಗೊಬೇಕು, ವೇಟ್ ಮಾಡಬೇಕು ಅಂತ ಏನು ನಿಮಗೆ ಇರಲ್ಲ. ನಮ್ಮ rimsha ಕಂಪ್ನಿಯಲ್ಲಿ ನಿಮಗೆ ಒಂದು ಮ್ಯಾನುಫ್ಯಾಕ್ಚರಿಂಗ್ ಇರೋದಕ್ಕೋಸ್ಕರ ಎಲ್ಲ ಸ್ಪೇರ್ಸು ಪಾರ್ಟ್ಸು ನಿಮಗೆ ಇಲ್ಲೇ ನೋಡೋಕೆ ಸಿಗುತ್ತೆ. ಸೊ ನಮ್ಮ rimsha ಕಂಪ್ನಿಯಲ್ಲಿ ಬರೀ ನಿಮಗೆ 10 ವರ್ಷ ವಾರಂಟಿನೇ ಅಲ್ಲ, ಈ ಪ್ರೈಸಸ್ ಅಲ್ಲ, ಈ ಮಾಡಲ್ಸ್ ಅಲ್ಲ ಸರ್. ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ, ಅವ್ರಿಗೂ ಕೂಡ ನಿಮಗೆ ಆಪರ್ಚುನಿಟಿ ಇದೆ. ಹೋಲ್ಸೇಲಲ್ಲಿ ತೊಗೊಳ್ತೀರಾ, ಅವ್ರಿಗೂ ಕೂಡ ನಮ್ಮ rimsha ಕಂಪ್ನಿಯಲ್ಲಿ ನಿಮಗೆ ಆಪರ್ಚುನಿಟಿ ಇದೆ. 5 ಪೀಸ್ ತೊಗೊಳ್ತೀರಾ, ಅವ್ರಿಗೂ ಕೊಡ್ತೀವಿ. 10 ಪೀಸ್ ಬೇಕಂದ್ರೆ ಅವ್ರಿಗೂ ಕೂಡ ಕೊಡ್ತೀವಿ. 500 ಪೀಸ್ ಬೇಕಂದ್ರೆ ಅವ್ರಿಗೂ ಕೂಡ ಕೊಡ್ತೀವಿ ನಾವು. ಒಂದು ಹೊಸ ಸ್ಟೋರ್ನ ನೀವು ಸ್ಟಾರ್ಟಪ್ ಮಾಡಬೇಕಾ, ಒಂದು ಹೋಮ್ ಅಪ್ಲಯನ್ಸಸ್ನ ನೀವು ಇಟ್ಕೊಂಡು ಸೇಲ್ ಮಾಡಬೇಕಾ, ಅದಕ್ಕೂ ಕೂಡ ನಮ್ಮ rimsha ಕಂಪ್ನಿಯಲ್ಲಿ ನಿಮಗೆ ಆಪರ್ಚುನಿಟಿನ ಕೊಡ್ತಾ ಇದ್ದೀವಿ. ಸೊ ನೀವು ಒಂದು ಹೊಸ ಸ್ಟೋರ್ನ ಓಪನ್ ಮಾಡಿ ಒಂದು ಸ್ಟಾರ್ಟಪ್ನ ಮಾಡಬೇಕಂದ್ರೆ ನಿಮ್ದು ಏನು ಬಜೆಟ್ ಇದೆ ಅದೇ ಬಜೆಟಲ್ಲಿ ನಮ್ಮ rimsha ಕಂಪ್ನಿಯಲ್ಲಿ ನಿಮಗೆ ಕಸ್ಟಮೈಸ್ನ ಮಾಡಿ ಕೊಡ್ತೀವಿ. ಸೊ ಸ್ಟೋರ್ನ ವಿಸಿಟ್ ಮಾಡಿ ನಿಮಗೆ ಯಾವ ಪ್ರಾಡಕ್ಟ್ನ ಬೇಕು ಆ ಪ್ರಾಡಕ್ಟ್ನ ನೀವು ಪಡ್ಕೊಂಡು ಒಳ್ಳೆ ಮಾರ್ಜಿನಲ್ಲಿ ನೀವು ಸೇಲ್ ಮಾಡ್ಕೊಬೋದು. ಸೊ ನಮ್ಮ rimsha ಕಂಪ್ನಿಯ ಪ್ರಾಡಕ್ಟ್ಸ್ನ ನೀವು ಪರ್ಚೇಸ್ ಮಾಡಬೇಕಂದ್ರೆ ತುಮಕೂರಲ್ಲೇ ಹೆಡ್ ಆಫೀಸ್ ಇದೆ ಸರ್. ಹೆಡ್ ಆಫೀಸ್ ಬಂದ್ಬಿಟ್ಟು ನಿಮಗೆ SP office opposite ನಿಮಗೆ ಇಂಡಸ್ಟ್ರಿಯಲ್ ಏರಿಯಾ ಬರುತ್ತೆ. ಸೆಕೆಂಡ್ ಕ್ರಾಸ್ ರೆಡ್ ಎಂಡಲ್ಲೇ ನಿಮಗೆ rimsha company ಇದೆ. ಸೊ ಇಲ್ಲಿ ಬಂದು ನೀವು ಟಚ್ ಆ್ಯಂಡ್ ಫೀಲ್ ಮಾಡಿ ಡೆಮೋ ನೋಡಿ ವಾಷಿಂಗ್ ಮಿಷಿನ್ನ ಪರ್ಚೇಸ್ ಮಾಡ್ಬೋದು. ಸೊ ಅದೇ ಥರ ನೀವು ಬೆಂಗಳೂರಲ್ಲಿ ಇದ್ದೀರಾ ಅಂದರೆ ಹೊಸಕೋಟೆ ಮತ್ತು ಯಲಂಕದಲ್ಲೂ ಕೂಡ ಸ್ಟೋರ್ ಇದೆ. ಸೊ ಅಲ್ಲೂ ಕೂಡ ನೀವು ಹೋಗಿ ಲೈವ್ ಡೆಮೋನ ನೋಡಿ ಪರ್ಚೇಸ್ ಮಾಡ್ಬೋದು. ಸೊ ಇದು ಬಿಟ್ಟು ನೀವು ಬೆಂಗಳೂರಲ್ಲೇ ಬೇರೆ ಲೊಕೇಶನ್ಸ್ ಅಲ್ಲಿ ಇದ್ದೀರಾ ಅಂದರೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಇದೆ. ಅದೇ ಥರ ನಿಮಗೆ ಹೋಮ್ ಡೆಲಿವರಿ ಕೂಡ ಆಪ್ಷನ್ ಇದೆ. ಸೊ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಬೇಕು ಅಂದರೆ ನೀವು ಜಸ್ಟ್ ಅಡ್ವಾನ್ಸ್ ಪೇಮೆಂಟ್ನ ₹200 ನೀವು ಪೇಮೆಂಟ್ನ ಮಾಡಿದ್ರೆ ಮಿಕ್ಕಿದ ಅಮೌಂಟ್ ಏನಿರುತ್ತೆ ಮನೆಗೆ ನಿಮಗೆ ಪ್ರಾಡಕ್ಟ್ ಬಂದ ಮೇಲೆ ಮಿಕ್ಕಿದ ಅಮೌಂಟ್ನ ನೀವು ಕೊಡ್ಬೋದು. ಸೊ ಅದೇ ಥರ ನೀವು ಮೈಸೂರಲ್ಲಿ ಇದ್ದೀರಾ ಅಂದರೆ ಮೈಸೂರಲ್ಲೂ ಕೂಡ ನಮ್ಮದು ಸ್ಟೋರ್ ಇದೆ. ಅದೇ ಥರ ನೀವು ಹುಬ್ಳಿಯಲ್ಲಿ ಇದ್ದೀರಾ ಅಂದರೆ ಹುಬ್ಳಿಯಲ್ಲೂ ಕೂಡ ನಮ್ಮದು ಸ್ಟೋರ್ ಇದೆ. ಸೊ ಇದು ಬಿಟ್ಟು ನೀವು ಬೇರೆ ಆಲ್ ಓವರ್ ಕರ್ನಾಟಕದಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಅಲ್ಲೂ ಕೂಡ ನಿಮಗೆ ಕೊರಿಯರ್ ಮುಖಾಂತರ, VRL ಮುಖಾಂತರ, KSRTC ಮುಖಾಂತರ ನಿಮ್ಮ ಪ್ರಾಡಕ್ಟ್ನ ನಾವು ಕಳಿಸ್ಕೊಡ್ತೀವಿ. ಸೊ ಫರ್ದರ್ ಏನೇ ಡೀಟೇಲ್ಸ್ ಬೇಕಿಲ್ಲ ನಿಮಗೆ ಸ್ಕ್ರೀನ್ ಮೇಲೆ ಬರ್ತಿರೋದು ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನಮ್ಮದೇ ಆದ ಟೆಲಿಕಾಲರ್ಸ್ ಇರ್ತಾರೆ, ಎಲ್ಲ ಡೀಟೇಲ್ಸ್ನ ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಯಾವ ಮಿಷಿನ್ ಬೇಕು ಅಂತ ನೀವು ಸೆಲೆಕ್ಟ್ ಮಾಡಿ ನೀವು ಫೋನ್ಪೇ, ಗೂಗಲ್ ಪೇ ಮುಖಾಂತರ ಪೇಮೆಂಟ್ನ ಮಾಡಿದ್ರೆ ಸೇಮ್ ದಿವಸ ನಿಮಗೆ ವಿತ್ GST ಬಿಲ್ನ ನಿಮಗೆ ಪ್ರಾಡಕ್ಟ್ ಡಿಸ್ಪ್ಯಾಚ್ ಆಗುತ್ತೆ. ವಿತಿನ್ 2 to 3 days ನಿಮ್ಮ ಪ್ರಾಡಕ್ಟ್ನ ನಿಮ್ಮ ತಾಲೂಕು ಅಥವಾ ಡಿಸ್ಟಿಕ್ಕಿಗೆ ತಲುಪುತ್ತೆ.